ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ಟ್ರಾನ್ಸಾಕ್ಷನ್ನಾಗ ಮಾರ್ಚ್ ಕಂಪ್ಲೀಟ್ ಆಗೈತಿ. ಈಗ ನೆಕ್ಸ್ಟ್ GST start. GST ಅಂದ ತಕ್ಷಣ ಒಂದು ಏನಪ್ಪ ಅಂದ್ರೆ ಪ್ರತಿಯೊಂದು GST ಲೆಕ್ಕ ಸ್ಟಾರ್ಟ್ ಆದಮೇಲೆ ಒಂದು 10 ಕಂಪ್ನಿನ ರೆಡಿ ಮಾಡಬೇಕು. ಯಾಕಂದ್ರೆ ಈಗ ಒಂದನೇ ವ್ಯಾಲ್ಯೂಮು ಸರ್ವಿಸ್ ವ್ಯಾಲ್ಯೂಮ್ ಅಂದರೆ ಸರ್ವಿಸ್ ಆರ್ಗನೈಜೇಷನ್ ಅದು ಕಂಪ್ಲೀಟ್ ಆಯ್ತು. ಇದು ಟ್ರೇಡಿಂಗ್. ಟ್ರೇಡಿಂಗ್ ಅಂದ್ರೇನು? ಟ್ರೇಡಿಂಗ್ ಅಂದರೆ ಕಡಿಮೆ ಬೆಲೆಗೆ ವಸ್ತು ತಂದು ಜಾಸ್ತಿ ಇಟ್ಟು ಮಾರೋದು. ಅಂಥ ಒಂದಿಷ್ಟು ಕಂಪ್ನಿಗಳು ಒಂದು ಹೋಲ್ಸೇಲ್ ದರದಲ್ಲಿ ಮಾರ್ತಾರೆ, ಇಲ್ಲಾಂದ್ರೆ ಬೇರೆ ಬೇರೆ ಒಂದು ಇದ್ರೊಳಗನ ಅಂದ್ರೆ ಕಡಿಮೆ ಬೆಲೆಗೆ ತೊಗೊಂಬಂದು ಒಂದು ಸ್ವಲ್ಪ ಜಾಸ್ತಿ ಇಟ್ಟು ಅವ್ರ ಲಾಭದ ಪ್ರಕಾರ ಮಾಡುವಂಥದ್ದು. ಯಾವ ಥರಪ್ಪ ಅಂದರೆ ಮೊದಲು ಕಂಪ್ನಿನ ಕ್ರಿಯೇಟ್ ಮಾಡ್ಕೊಂಡನು. ಜಸ್ಟ್ ನೋಡಿರಿ, Alt F1 press ಮಾಡಿರಿ. ಓಕೆ, ಕಂಪ್ನಿ ಇನ್ಫಾರ್ಮೇಷನ್ ಬಂತಿಲ್ಲಿ. ಜಸ್ಟ್ C ಅಂತ ಪ್ರೆಸ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಅಪ್ ಡೌನ್ ಯೂಸ್ ಮಾಡಿ ಕ್ರಿಯೇಟ್ ಅಂತ ಮಾಡ್ಬೋದು. ಓಕೆ, ನೇಮ್ ಪ್ರತಿ ಕಂಪ್ನಿಗೂ ಈ ನಾನು ಫಸ್ಟ್ ವೀರೊಂದು ಹಾಕ್ತೀನಿ, Veeru M GST GST. Okay, ಅಂದರೆ ಅವು ನಾರ್ಮಲ್ ಕಂಪ್ನಿ ಇಷ್ಟು ದಿವಸ ಮಾಡಿದ್ದು. ಈಗ 10 ಕಂಪ್ನಿಗಳನ್ನ ಕ್ರಿಯೇಟ್ ಮಾಡ್ಬೇಕು. ನಾನು ಸುಮಾರು ಒಂದಿಷ್ಟು ಒಂದು 3-4 ಕಂಪ್ನಿ ತೋರಿಸ್ತೀನಿ, ಅದ್ರಾಗ ತಿಳ್ಕೊರಿ. ಎಂಟರ್ ಪ್ರೆಸ್ ಮಾಡಿರಿ, ನೋಡಿರಿ ಮೇಲಿಂಗ್ ನೇಮ್ ಸೇಮ್ ಬಂತು, Veeru M GST. Okay, address ನಮ್ಮದು ಕೆರೂರು. ಓಕೆ, ಇನ್ನೂ ಅಡ್ರೆಸ್ ಈಗ ನಮ್ಮ ಕಂಪ್ನಿಯಲ್ಲಿ ಬರುತ್ತಾ. ಜಸ್ಟ್ ನನ್ನ ಕಂಪ್ಯೂಟರ್ ಕ್ಲಾಸ್ನೊಳಗೆ ಕುಂತು ಮಾಡಿದ್ರೆ ಇದನ್ನು ಒಂದು ಜಸ್ಟ್ ಇಮ್ಯಾಜಿನ್ ಮಾಡಿಕೊಂಡು ಕಂಪ್ನಿ ಅಂತ ತೊಗೊಂಡ್ರು ಮೇನ್ ಮಾರ್ಕೆಟ್ ಇದನ್ನು ಅವಶ್ಯಕತೆ ಇಲ್ಲ ಹಾಕೋದು. ಬೇರೆ ಕಡೆ ಎಲ್ಲರ ಕೆಲಸಕ್ಕೆ ಹೋದಾಗ ನೀವು ಅವ್ರು ಹಾಕಂದ್ರೆ ಅವ್ರು ಯಾವುದೋ ಒಂದು ಅಡ್ರೆಸ್ ಕೊಡ್ತಾರೆ, ಆ ಅಡ್ರೆಸ್ಸಿಗೆ ಸಂಬಂಧಪಡುತ್ತೆ. ನಾವು ಮೇನ್ ಮಾರ್ಕೆಟ್ ಗಣಪತಿ ಟೆಂಪಲ್ ಅಂತ ಬರೆದಿದ್ದೀನಿ, ಗಣಪತಿ ಗಣೇಶ ಟೆಂಪಲ್ ಅಂತ ಬರಿಬೋದು. ಟೆಂಪಲ್ ಇನ್ಸೈಡ್ ಅಥವಾ ಔಟ್ಸೈಡ್, ಹಿಂಗೆ ಹಿಂದರ ಬ್ಯಾಕ್ ಅಂತ ಅನ್ಬೋದು. ಒಂದು ಗಣಪತಿ ಗುಡಿ ಹಿಂದಿರೋದಕ್ಕೆ ಬ್ಯಾಕ್ ಸೈಡ್ ಅಂತಲೂ ತೊಗೋಬೋದು, ಅದರದ್ದೇನು ಸಮಸ್ಯೆ ಇಲ್ಲ. ಅಥವಾ ಬ್ಯಾಕ್ ನಿಯರ್ ಗಣಪತಿ ಟೆಂಪಲ್ ಅಂತ ಹೇಳ್ತಾರೆ. ಅಥವಾ ಮತ್ತೆ ಎಂಟ್ರ್ ಕೊಟ್ಟ ಮೇಲೆ ಇನ್ನೂ ಏನಾದರೂ ಟೈಪ್ ಮಾಡೋದಿದ್ರೆ ತಾಲೂಕು ಬದಾಮಿ, ಆಮೇಲೆ district Bagalkot, just BGK ಅಂತ ತೋರಿಸಿರ್ತೀನಿ ನಾನು. ಓಕೆ, ಶಾರ್ಟ್ಕಟ್ನಾಗ. ಆಮೇಲೆ ಇನ್ನೂ ಏನರ ಇದ್ರೆ ನಾವು ಮೆನ್ಷನ್ ಮಾಡೋಕೆ ಇನ್ನೂ ನಮಗೆ ಜಾಗ ಇರುತ್ತೆ. ಇಲ್ಲೇ ನೋಡಿರಿ, ಪ್ಲೇಸ್ ಅದ ಇಲ್ಲಿ. ಓಕೆ, ಇಂಡಿಯಾ ನಮ್ಮ ದೇಶ ಬಂದ್ಬಿಟ್ಟು ಅದು ಒಂದನೇ ಸ್ವಲ್ಪ ಒಂದನೇ ಒಂದು ಯಾವುದು ಇದನ್ನು ಹೇಳ್ಕೊಡೋತ್ನಾಗ ಅದಾಗ ಹೇಳಿ ನಾ ದೇಶ ಮತ್ತು ಇಂಪಾರ್ಟೆಂಟ್, ಕರ್ನಾಟಕ ಸ್ಟೇಟ್ ತೊಗೊಳ್ಳೋದು ಇಂಪಾರ್ಟೆಂಟ್ ಅಂತಂದು. ಇದು GST ಮಾತ್ರ ತಪ್ಸೋಂಗಿಲ್ಲ. ಒಂದನೇ ವಾಲ್ಯೂಮ್ ತೊಗೊಳಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದರೂ ನಡಿತೈತಿ, ಬಟ್ ಈ GSTಗೆ ಮಾತ್ರ, ಯಾಕಂದ್ರೆ GST ಕರ್ನಾಟಕಕ್ಕೆ ಟಿನ್ ನಂಬರ್ ಬರುತ್ತಿಲ್ಲ, ಅದ್ರ ಸಲುವಾಗಿ ನೀವು ಸ್ಟೇಟ್ ನೇಮನ್ನು ಮೆನ್ಷನ್ ಮಾಡಲೇಬೇಕು.
ಇದು ಅವಶ್ಯ ಕಡ್ಡಾಯನೂ ಕೂಡ, ಯಾಕಪ್ಪ ಅಂದ್ರೆ ಹಾಕಲೇಬೇಕು. ನಮ್ಮೂರು ಪಿನ್ ಕೋಡ್ 587206. ಇಷ್ಟೆಲ್ಲ ಮೆನ್ಷನ್ ಮಾಡಿರಿ. ಇದು ನನಗೇನು ಮಾಡ್ತೀನಪ್ಪ ಅಂದ್ರೆ, ಈಗ ನಾವು ರನ್ನಿಂಗ್ನಾಗಿರುವಂಥದ್ದು 25ನೇ ಇಸ್ವಿ, ಹೌದಾ? ಬಟ್ ನಾಲ್ಕನೇ ತಿಂಗಳು ಬಂದಿಲ್ಲ, ಇನ್ನೂ ನಾಲ್ಕನೇ ತಿಂಗಳ ಬಂದಿಲ್ಲ. ಇದು ಯಾವ ತಿಂಗಳ? ಫೆಬ್ರವರಿ ಐತಿ. ಜಸ್ಟ್ ನಾ ಈಗ ಅದನ್ನು 1.4 ಅಂತ ತೊಗೊಳ್ಳೋ ಬದಲಿ ಒಂದು ಮುಂದೆ ಏನಾಗೋದಿಲ್ಲ ಅಂತ ತಿಳ್ಕೊಂಡು 1.425 ಹಾಕ್ಕೊಂಡ್ಬಿಡ್ತೀನಿ. ಓಕೆ, ಇಲ್ಲೂ 1.425 ಅಂತ ಆಲ್ರೆಡಿ ಮೆನ್ಷನ್ ಬರುತ್ತದೆ. ಓಕೆ, ರನ್ನಿಂಗ್ 25 ಇಸ್ವಿ ಐತಲ್ಲ, ಜಸ್ಟ್ ನಡೀತೈತಿ. ನಾವೇನು ಇದಕ್ಕೆ ನಾವು ಜಸ್ಟ್ ಲೆಕ್ಕ ಮಾಡಾಕತ್ತೀವಿ, ಅದೇನು ಕಂಪ್ನಿಗೆ ಇದಾಗಿಲ್ಲ. ನೀವು ರಿಯಲಾಗಿ ಮಾಡ್ಬೇಕಾದ್ರೆ ಅಲ್ಲಿ ಅವ್ರು ಏನು ಹೇಳ್ತಾರೋ ಅದನ್ನು ಹಾಕ್ಬೇಕು. ಇದನ್ನು number of decimal place, decimal ಅಂದರೆ ಬಿಂದು, ಜಸ್ಟ್ ಜೀರೋಕ್ಕೆ ಕನ್ವರ್ಟ್ ಮಾಡಿಬಿಡ್ರಿ. ನೆಕ್ಸ್ಟ್ ಇದನ್ನು ಜೀರೋಕ್ಕೆ ಕನ್ವರ್ಟ್ ಮಾಡಿಬಿಡ್ರಿ. ಓಕೆ, ನೋಡಿರಿ, Veeru M GST ಅಂತ ಬಂತ. ಓಕೆ, ಇನ್ನೊಂದು ಮಾಡೋಣ. Alt F1 create. Okay, ಸರಿ ಸರಿ, ಹೋಗ್ಬಿಡ್ತ. ಕ್ರಿಯೇಟ್. ಈಗ okay, Prasad company GST ಹಾಕ್ಲೇಬೇಕಿದನ್ನು. Okay, address Kerur, near Ganapati temple. Near ಎಲ್ಲಿ ಬರುತ್ತಪ್ಪ ಕಂಪ್ನಿ ಅಂತೆಲ್ಲ ಕೇಳ್ತೈತಿ. ಈಗ ಹೇಳ್ಕೊಟ್ವಿ ಅದನ್ನು. ಗಣಪತಿ ಟೆಂಪಲ್, ಇನ್ನು ತಾಲೂಕು ಎಲ್ಲ ಮೆನ್ಷನ್ ಮಾಡ್ತೀರಿ, ಮಾಡಿರಿ, ಪರವಾಗಿಲ್ಲ. ಆಮೇಲೆ ಸ್ಟೇಟು ಕೆ ಅಂತ ಪ್ರೆಸ್ ಮಾಡಿರಿ, ಕರ್ನಾಟಕ ಬರುತ್ತಾ. ನೋಡಿ, ನಾ ಪಿನ್ ಕೋಡ್ ಬಿಟ್ಟು ಬರತ್ತಿದ್ದೆ. ಎಂಟ್ರ್ ಪ್ರೆಸ್ ಮಾಡ್ಕೊಂಡು ಬಂದು ಪಿನ್ ಕೋಡ್ಗೆ ಇನ್ನೊಂದು ಸಲ ಬೇಕಂದ್ರೆ ಬ್ಯಾಕ್ ಸೈಡ್ ತಗೋರಿ, ಏನಾಗೋದಿಲ್ಲ, ನಡಿತೈತಿ. 587206. Enter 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 enter. ಇಲ್ಲ ನೋಡಿರಿ, 1.4.25. ಓಕೆ, ತಾನ ತೊಗೊಂಡ್ಬಿಡುತ್ತೆ ಮುಂದಿಂದ. ಬೇಕಾದ್ರೆ ನೋಡಿರಿ, ಜೂಮ್ ಹಾಕಿನಿ. Enter enter enter, decimal place 0, ಇನ್ನೊಂದು decimal place 0, enter enter. Okay, GST ಭಾಳ ಚಲೋ ಐತಿ ಲೆಕ್ಕ ನೋಡೋರಂತ. ಯಾಕಂದ್ರೆ ಇಷ್ಟು ದಿವ್ಸ ಮಾಡಿದ್ದು ಸರ್ವೀಸು, ನೆಕ್ಸ್ಟ್ ಮಾಡಿದ್ದು ಟ್ರೇಡಿಂಗು. ಟ್ರೇಡಿಂಗ್ ಅಂತ ಕಂಪ್ಲೀಟ್ ಕಲಿತ್ರೆ ನೀವು ಎಲ್ಲಿ ಬೇಕಾದಲ್ಲಿ ವರ್ಕ್ ಮಾಡ್ಬೋದು. ಓಕೆ, ಈ ಥರ ನೀವು ಬೇಕಾದಲ್ಲಿ ಎಲ್ಲಿ ಬೇಕಾದಲ್ಲಿ ಕೆಲಸನೂ ಮಾಡೋಕ್ಕೆ ಬರುತ್ತಾ. ನಿಮ್ಗೆ ಇನ್ನೂ ಹೆಚ್ಚಿನ ವಿಷಯ GST ಟ್ಯಾಲಿಯೊಳಗೆ ಹೇಳ್ಕೊಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸಾತೀನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಶುಭೋದಯ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.